ಎಲ್ಲ ಮಾಧ್ಯಮ ಮಿತ್ರರು ವಿಶೇಷವಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಪಿ ಡಿಒ ತಹಸೀಲ್ದಾರ್ ಕಾರ್ಯನಿರ್ವಹಣೆ ಇವಾಗಲೂ ನಮ್ಮ ಎಲ್ಲ ಮೆಂಬರ್ಸು ಒಟ್ಟುಗೂಡಿ ಸಾರ್ವಜನಿಕ ಒಟ್ಟುಗೂಡಿ ವಿಶ್ವ ಪರಂಪರೆಯ ಏನು ನಮ್ಮ ಕುರುಡುಮಲೆ ವಿನಾಯಕನ ದೇವಸ್ಥಾನದಲ್ಲಿ ಈ ಸಭೆನ ನಾವು ಇಟ್ಕೊಂಡಿದ್ವಿ ಮುಂಬರುವ ಈ ಬ್ರಹ್ಮರಥೋತ್ಸವವನ್ನು ಕಳೆದ ಎರಡು ವರ್ಷಗಳಿಂದಲೂ ತುಂಬ ವಿಜೃಂಭಣೆಯಿಂದ ನಡೆಸ್ಕೊಂಡು ಬಂದಿದ್ದೀವಿ ಇದು ಮೂರನೇ ವರ್ಷಕ್ಕೆ ಕಾಲಿಟ್ಟಿದ್ವಿ ಮೂರನೇ ವರ್ಷದ ಈ ಎರಡು ವರ್ಷ ನಡೆದಿರ್ತಕ್ಕಂಥ ನ್ಯೂನತೆಗಳನ್ನು ನಮ್ಮ ಮುಂದೆ ಏನು ಸರಿಪಡಿಸ್ಬೇಕು ಅನ್ನೋ ಒಂದು ಕಾರ್ಯವಿಕಾರ್ಯದಲ್ಲಿ ನಾವೆಲ್ಲ ಭಾಗಿಯಾಗಿದ್ವಿ ತುಂಬ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೆಸ್ಕೊಬೇಕು ಸುಮಾರು ಕರ್ನಾಟಕ ರಾಜ್ಯ ಮತ್ತು ಆಂಧ್ರ ಮತ್ತು ಗಡಿಭಾಗದ ತಮಿಳುನಾಡಿನಿಂದ ಕೂಡ ಭಕ್ತಾದಿಗಳು ಅವತ್ತು ಬರ್ತಕ್ಕಂಥದ್ದು ಲಕ್ಷಾಂತರ ಜನ ಬರ್ತಾ ಬರ್ತಕ್ಕಂಥ ಭಕ್ತಾದಿಗಳಿಗೆ ವಿಶೇಷವಾಗಿ ಅನುಕೂಲ ಮಾಡಿಕೊಡ್ಬೇಕು ಅವ್ರಿಗೇನು ತೊಂದರೆ ಆಗದಂಗೆ ವ್ಯವಸ್ಥೆ ಮಾಡಿಕೊಡ್ಬೇಕಂತ ಎಲ್ಲ ಇಲಾಖೆನ ಕರೆದು ಇಲಾಖೆಯವಾರು ಕೂಡ ಜವಾಬ್ದಾರಿ ಕೊಟ್ಟು ಇವತ್ತು ಒಳ್ಳೆ ಅಚ್ಚುಕಟ್ಟ ಕಾರ್ಯಕ್ರಮ ಮುಗಿಸ್ಕೊಟ್ಟಿದ್ವಿ ಸಾಕಷ್ಟು ಸಮಸ್ಯೆಗಳು ಕೂಡ ನಾವು ಬಗೆ ಅದ್ರ ಬಗ್ಗೆ ಏನು ಮಾಡಬೇಕನ್ನೋದನ್ನು ಕೂಡ ಕೂತು ನಾವು ಚರ್ಚೆ ಮಾಡಿದ್ವಿ ಇದರ ಒಂದು ಜವಾಬ್ದಾರಿನ ಪಂಚಾಯಿತಿ ಒಂದು ಎಲ್ಲ ಅಡ್ಮಿನಿಸ್ ಡಿಪಾರ್ಟ್ಮೆಂಟ್ಗೂ ಆಗ ದೇವಸ್ಥಾನನ ಒಂದು ಆ ಒಂದು ಇದು ಡಿಪಾರ್ಟ್ಮೆಂಟ್ಗೂ ಮತ್ತು ಅರ್ಚಕರಿಗೆ ಮತ್ತು ತಾಲೂಕು ಆಡಳಿತಕ್ಕೆ ಪೊಲೀಸ್ ಇಲಾಖೆಗೆ ಎಲ್ಲ ವಹಿಸಿ ತುಂಬ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡಿಕೊಡ್ಬೇಕಂತ ಒಂದು ಸೂಚನೆ ಮೇರೆಗೆ ಯಾವುದೇ ಸಮಸ್ಯೆ ಬಂದರೂ ಕೂಡ ಕೂತು ಬಗೆಹರಿಸ್ಕೊಳ್ಳೋಕ್ಕೆ ಒಂದು ಆದ್ಯತೆ ಕೊಟ್ಟು ನಾವು ಮುಂದಿನ ಬರ್ತಕ್ಕಂಥ ಭಕ್ತಾದಿಗಳೇ ನಮ್ಮ ಮೇಯ್ನು ಒಂದು ಟಾರ್ಗೆಟು ಅವ್ರ ಬಗ್ಗೆ ಅವ್ರಿಗೇನು ತೊಂದರೆ ಆಗ್ದಂಗೆ ನೋಡ್ಕೊಳ್ಳೋದೇ ನಮ್ಮ ಒಂದು ಶ್ರೇಯ್ಲೋಷ್ ಅಂತ ಹೇಳ್ತಾ ಇವತ್ತು ಎಲ್ಲ ಮಾಧ್ಯಮದವರು ಬಂದು ನಮ್ಮ ಜೊತೆ ಭಾಗವಹಿಸಿದ್ದೀರಿ ನಿಮಗೂ ಕೂಡ ಶುಭಾಶಯ ತಿಳಿಸ್ತಾ ಮುಂಬರುವ ಬ್ರಹ್ಮರಥೋತ್ಸವವನ್ನು ವಿನಾಯಕನ ಒಂದು ಬ್ರಹ್ಮರಥೋತ್ಸವವನ್ನು ತುಂಬ ವಿಜೃಂಭಣೆಯಿಂದ ಮಾಡಲಿಕ್ಕೆ ಎಲ್ಲ ಒಂದು ಪಾರ್ಟಿವರು ಕೂಡ ನಾವೆಲ್ಲ ಈ ಪಕ್ಷ ಆ ಪಕ್ಷ ಅಂದಲೇ ಸರ್ವರು ಸೇರಿ ಈ ಕಾರ್ಯಕ್ರಮ ಒಪ್ಕೊಂಡಿದ್ವಿ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ನಾನು ಬಯಸ್ತೀನಿ ಕರೆಗಳ ಮುಖಾಂತರವಾಗಿ ಎರಡು ಜಿಂಕೆ ಬಂದು ಮೇಕೆಗಳನ್ನ ಅಂತ ಒಂದು ಮಾಹಿತಿ ಸಾರಿ ಚಿರತೆ ಸುರಿಸೆ ಚಿರತೆ ಚಿರತೆಗಳು ಆಗಿದೆ ಅಂತ ಸೊ ಈ ಕೂಗಲೇ ನಾನು ಡಿಪಾರ್ಟ್ಮೆಂಟ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ ಈ ಬೋನ್ಸ್ ಬರ್ತಾ ಇದೆ ಬಂಗಾರಪೇಟೆಯಿಂದ ಬೋನ್ಸ್ ಬರ್ತಾಯಿದೆ ಇವತ್ತು ಬೋನ್ಸ್ನ ಮೂರು ಬೋನ್ ಇಡೋಕ್ಕೆ ನಾನು ಹೇಳಿದ್ದೀನಿ ನೋಡೋಣ ಇದೇ ಒಂದು ಎರಡು ಚಿರತೆ ಕೂಡ ದುಃಖದಲ್ಲಿ ಕೂಡ ದಾಳಿ ಮಾಡಿತ್ತು ಎಚ್ಬೇಪಲ್ಲಿ ಕೂಡ ಹೋಗಿತ್ತು ಸಾರಿ ಗೋಲ್ಪಲ್ಲಿ ಕೂಡ ಹೋಗಿತ್ತು ಸೊ ಮುಳುಬಾಗಲ್ ಬೆಡ್ದಲ್ಲಿ ಕೂಡ ಆಗಿತ್ತು ಎರಡು ಒಂದು ಕಪಲ್ ಏನು ಚಿರತೆಗಳಿದಾವೋ ನಮಗೆ ಕಾಡ್ಬೋ ಕೊಡಬಾರ್ದು ಕಾಟಕ್ಕೆ ಕೊಡ್ತಾಯಿದೆ ಅದಕ್ಕೆ ಅದಕ್ಕೆ ವಿಶೇಷ ತಂಡವನ್ನು ರಚಿಸಿ ಬೋನನ್ನು ಇಟ್ಟಿದ್ದೀವಿ ನೋಡೋಣ ಎರಡು ಮೂರು ದಿನ ಕಾದ್ ಕಾದು ನೋಡೋಣ ಒಟ್ಟಿಗೆ ಅದನ್ನು ನಾವು ಅವಕಾಶವನ್ನು ಮಾಡಿಕೊಡ್ತೀವಿ ಸರ್ ಹಾಂ ಅದು ಯಾಕಂದರೆ ನಿಮ್ಮ ಮಕ್ಳು ಅದಕ್ಕೋಸ್ಕರ ಅದಕ್ಕೋಸ್ಕರ ಬಿಡ್ತಾನೆ ಗೊತ್ತಾಯಿತು ಇನ್ನೂ ಮೊದಲನೇ ದಿನದಂದು ಕೂಡ ನಾನು ಗೆದ್ದಾಗಿಂದ ಕೂಡ ವಿಶೇಷವಾಗಿ ಅಲಂಕಾರ ಇದೆ ಈ ಸರಿ ತುಂಬ ವಿಶೇಷ ರೀತಿಯಲ್ಲಿ ಕೂಡ ದೇವಸ್ಥಾನ ಮತ್ತು ರಥ ಅಲಂಕಾರಕ್ಕೆ ನಾನು ಒಂದು ಆದ್ಯತೆ ನನ್ನ ಕುಟುಂಬಕ್ಕೆ ಹೇಳಿದ್ದೀನಿ ನನ್ನ ಕುಟುಂಬ ಪಲ್ಲಕ್ಕಿ ಅಥವಾ ಮತ್ತು ಪಲ್ಲಕ್ಕಿ ಎರಡೂ ಕೂಡ ನನ್ನ ಕೈಯಿಂದ ನಾನು ಯಾವುದೇ ಗೌರ್ಮೆಂಟ್ ಹಣವನ್ನು ಬಳಸದೆ ನನ್ನ ವೈಯಕ್ತಿಕವಾಗಿ ಒಂದು ನಡೆಸ್ಕೊಡ್ಲಿಕ್ಕೆ ನಾನು ಮನಸ್ಫೂರ್ತಿಯಾಗಿ ಇಷ್ಟಪಡಿದ್ದೀನಿ ಆ ಭಗವಂತ ಇರ್ತಕ್ಕಂಥ ಎಷ್ಟು ವರ್ಷ ನನ್ನ ಮುಲ್ಬಾರ್ ಇದ್ದರೆ ಅಷ್ಟು ವರ್ಷ ಕೂಡ ನಾನೇ ಅದನ್ನು ಅಲಂಕಾರವನ್ನು ನಾನು ಮುಗಿಸ್ಕೊಡ್ತೀನಿ ಪಲ್ಲಕ್ಕಿ ದೇವಸ್ಥಾನ ಅಲಂಕಾರ ಮತ್ತು ರಥ ಅಲಂಕಾರ ಕೂಡ ನಾನು ಮುಗಿಸ್ಕೊಡ್ತೀನಿ ಆಯಿತಾ ಒಳ್ಳೆಯದಾಗಿ